ಗುರುಗಳಾದ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಸಮಾರಾಧನೆಯ ಪ್ರಯುಕ್ತ ನಡೆದಿರ್ತಕ್ಕಂಥ ಗುರುಸ್ಮೃತಿ ಸಭೆಯಲ್ಲಿದ್ದೇವೆ. ಈ ಸಭೆಯಲ್ಲಿ ಆ ನಮ್ಮ ಗುರುಗಳ ಪ್ರತಿರೂಪರೇ ಆದ ಅವರ ಎಲ್ಲ ಕಾರ್ಯಗಳನ್ನು ಅಷ್ಟೇ ಸಮರ್ಥವಾಗಿ ವಿಶ್ವದಾದ್ಯಂತ ಅವರ ಸಂದೇಶವನ್ನು ತಲುಪಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಅಂಥ ಕಾರ್ಯವನ್ನು ಮಾಡ್ತಾ ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀಪಾದಂಗಳವರು ಈ ವೇದಿಕೆಯಲ್ಲಿ ಅಧ್ಯಕ್ಷರಾಗಿ ವಿರಾಜಮಾನರಾಗಿದ್ದಾರೆ. ಅವರ ಪಾದಪದ್ಮಗಳಲ್ಲಿ ಭಕ್ತಿ ಶ್ರದ್ಧಾಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಸಭೆಯ ಮುಕ್ತಾಯ ಹಂತ ಇದು. ಆದರೆ ನನಗೆ ಕೊಟ್ಟ ಜವಾಬ್ದಾರಿಯನ್ನು ನಾನು ಮಾಡಬೇಕಾದ ಕರ್ತವ್ಯ ಆದ್ದರಿಂದ ನಿಮ್ಮೆಲ್ಲ ಎದುರುಗಡು ಎದುರುಗಡೆ ಕೆಲವು ನನ್ನ ನಿವೇದನೆಗಳನ್ನು ಮಾಡಿಕೊಳ್ತೇನೆ. ಪರಮ ಪೂಜ್ಯ ಶ್ರೀಪಾದಂಗಳವರ ಅನೇಕ ಮುಖಗಳಿಂದ ಅವರನ್ನು ಈ ನಾಲ್ಕು ದಿವಸಗಳಲ್ಲಿ ಅನೇಕ ಜನರು ತಮ್ಮ ತಮ್ಮದೇ ರೀತಿಯಲ್ಲಿ ಅವರನ್ನು ನೋಡಿದ್ದಾರೆ. ಆದರೆ ಅವರ ವ್ಯಕ್ತಿತ್ವದ ಪೂರ್ಣವಾದ ಎಲ್ಲ ಆಯಾಮಗಳನ್ನು ನೋಡೋದು ಬಹಳ ಕಷ್ಟ. ಈಗ ತಾನೇ ಶ್ರೀ ಶ್ರೀ ನಿರ್ಮಲಾನಂದ ತೀರ್ಥ ನಿರ್ಮಲಾನಂದ ಮಹಾಸ್ವಾಮಿಗಳವರು ತಮ್ಮ ದೃಷ್ಟಿಯಲ್ಲಿ ಅವರ ತುಂಬ ಹತ್ತಿರದಿಂದ ಅವರ ವ್ಯಕ್ತಿತ್ವವನ್ನು ನೋಡಿದ್ದನ್ನು ತುಂಬ ವಿಸ್ತೃತವಾಗಿ ಹೇಳಿದ್ದಾರೆ. ಅಲ್ಲೊಂದು ಮಾತು ಅವರು ಹೇಳಿದರು, ಬಹಳ ಅದ್ಭುತವಾದ ಮಾತು. ಪರಮ ಪೂಜ್ಯ ಶ್ರೀಪಾದಂಗಳವರು ಜ್ಞಾನಿಗಳೊಳಗೆ ಜ್ಞಾನಿಗಳಾಗಿರ್ತಾ ಇದ್ರು. ಪಾಮರ ನಡುವೆ ಅತ್ಯಂತ ಸಣ್ಣ ಮಕ್ಕಳ ಜೊತೆಗೆ ಆಟವಾಡುವ ಸಣ್ಣ ಬಾಲಕನಂತೆ ಇರ್ತಾ ಇದ್ರು. ದೊಡ್ಡ ದೊಡ್ಡ ರಾಜಕಾರಣಿಗಳ ಬಂದಾಗ ಅವರಿಗೆ ಮಾರ್ಗದರ್ಶನ ಗುರುವಿನಂತಾಗ್ತಾ ಇದ್ರು. ಇದನ್ನೆಲ್ಲ ನಾವು ತುಂಬಾ ಹತ್ತಿರದಿಂದ ಅವರ ಜೊತೆಗೆ ಒಡನಾಟಿ ನೋಡಿದ್ದೇವೆ. ಒಂದು ಮಂಕುತಿಮ್ಮನ ಕಗ್ಗದ ಒಂದು ಪದ್ಯದ ನೆನಪು ನನಗಾಗತ್ತೆ, ಅದು ಇಲ್ಲೇ ನೆನಪಾಗಿದ್ದು. ಹುಲ್ಲಾಗು ಬೆಟ್ಟದಡಿ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಸೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಈ ಪದ್ಯಕ್ಕೊಂದು ನಿದರ್ಶನವನ್ನ ಹೇಳೋದಾದ್ರೆ, ಈ ಪದ್ಯಕ್ಕೆ ಅರ್ಥ ನಾನು ವಿವರಣೆ ಮಾಡಬೇಕಾಗಿಲ್ಲ. ಈ ಪದ್ಯಕ್ಕೊಂದು ನಿದರ್ಶನ ನಮಗೆ ಕಣ್ಣಿಗೆ ಕಾಣಬೇಕು ಅಂತಂದ್ರೆ ಅದು ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಅಷ್ಟು ಸುಂದರವಾಗಿ ಇಲ್ಲಿರುವ ಎಲ್ಲ ವಿಶೇಷಣಗಳಿಗೂ ಒಂದು ದೃಷ್ಟಾಂತವಾಗಿ ನಮ್ಮ ಸ್ವಾಮಿಗಳು ನಮ್ಮ ಎದುರಿಗೆ ತೆರೆದುಕೊಳ್ತಾರೆ. ಎಲ್ಲರೊಳಗೆ ಒಂದಾಗೋದು ಹೇಗೆ ಅಂತ ಅನ್ನೋದು ಬಹಳ ಸೂಕ್ಷ್ಮವಾದ ವಿಷಯ. ಅದು ಅದು ಅನುಭವವೇದ್ಯವಾದ ವಿಷಯ. ಯಾರ್ಯಾರು ಬಂದಾಗ ಹೇಗೆ ಹೇಗೋ ಅವರಿಗೆ ಅನುಕೂಲವಾಗುವಂತೆ ಇರೋದಲ್ಲ ಎಲ್ಲರೂ ಒಂದಾಗುವುದು ಅಂದ್ರೆ, ಅಥವಾ ಬೇರೆ ಬೇರೆ ಅವರು ತುಂಬಾ ನಮ್ಮ ಪಾಠ ಪ್ರವಚನಗಳಲ್ಲಿ ಅವರು ಕುಳಿತಾಗ ಪ್ರತಿಮತ ಪ್ರತಿಮತಗಳನ್ನ ತೀಕ್ಷ್ಣವಾಗಿ ಅದನ್ನು ವಿಮರ್ಶೆ ಮಾಡ್ತಕ್ಕಂತಹ ಸಾಮರ್ಥ್ಯ ಅವರಿಗಿತ್ತು, ಅದನ್ನು ಮಾಡ್ತಾ ಇದ್ರು. ಬೇರೆ ಬೇರೆ ಸಭೆಗಳಿಗೆ ಹೋದಾಗ ಆ ಸಭೆಗಳಲ್ಲಿ ದ್ವೈತಾದ್ವೈತ ವಿಮರ್ಶದ ಪ್ರಸಂಗ ಬಂದ್ರೆ ಸಂಪೂರ್ಣವಾಗಿ ಅದರ ನಿಷ್ಠೆಯಿಂದ ಮಾಡ್ತಾ ಇದ್ರು. ವಿಷ್ಣು ಸರ್ವೋತ್ತಮತ್ವದ ವಿಷಯದಲ್ಲಿ ಯಾವತ್ತೂ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳಿಲ್ಲ. ಆದರೆ ಇದೆಲ್ಲ ತಮ್ಮ ಸಿದ್ಧಾಂತಗಳ ಪ್ರತಿಪಾದಕರಾಗಿಯೂ ಕೂಡ ಎಲ್ಲರುಗಳ ಒಂದಾಗುವುದು ಹೇಗೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಒಬ್ಬ ಹಿಂದೂ ಸಮಾಜದ ಸಂಘಟಕರಾಗಿ, ವಿಶ್ವ ಹಿಂದೂ ಪರಿಷತ್ತಿನ ಸಂಸ್ಥಾಪಕರಾಗಿ, ರಾಮ ಮಂದಿರದ ನಿರ್ಮಾಣಕ್ಕಾಗಿ ಹೋರಾಟ ಮಾಡತಕ್ಕಂತಹ ಸ್ವಾಮಿಗಳು ಬೇರೆಲ್ಲ ಎಲ್ಲ ಧರ್ಮೀಯರು ಬಂದಾಗ ಸರ್ವ ಸರ್ವಧರ್ಮ ಸಮನ್ವಯದ ದೃಷ್ಟಿ ಹೇಗಿರಬೇಕು ಅಂತ ಅವ್ರು ಹೇಳ್ಕೊಡ್ತಾ ಇದ್ರು. ಹೀಗಾಗಿ ಸ್ವಾಮಿಗಳ ವ್ಯಕ್ತಿತ್ವ ಒಂದು ವಿಲಕ್ಷಣವಾದದ್ದು. ಎಲ್ಲರೊಳಗೆ ಒಳಗೆ ಒಂದಾಗುವುದು ಹೇಗೆ ಅನ್ನೋದನ್ನು ತುಂಬಾ ಹತ್ತಿರದಿಂದ ನೋಡಬೇಕು. ಅದು ಸ್ವಾಮಿಗಳು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ, ಬೇರೆಯವ್ರಿಗೆ ಹಂಗೊಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಯಾರು ಹೇಳಬೇಕು ಎಲ್ಲರೊಳಗೆ ಒಂದಾಗ್ತಾರೆ ಅಂತಂದ್ರೆ, ನಾವು ಎಲ್ಲರೊಳಗೆ ಒಂದಾಗಿದ್ದೇವೆ ಅಂತ ಹೇಳೋದಿಲ್ಲ, ಅವರು ಬೇರೆಯವರು ಇವರು ನಮ್ಮೊಳಗೆ ಒಂದಾಗಿದ್ದಾರೆ ಅಂತ ಅವರು ಸ್ವೀಕಾರ ಮಾಡಬೇಕು. ಇದು ಸಾರ್ವಜನಿಕವಾದ ವಿಷಯ, ಪ್ರತಿಯೊಬ್ಬರೂ ಹಾಗೆ ಸ್ವೀಕಾರ ಮಾಡ್ತಾ ಇದ್ರು. ಇದು ಅವರ ವ್ಯಕ್ತಿತ್ವದ ದೊಡ್ಡ ಗುಣ ನಮ್ಮ ಕಣ್ಣೆದುರಿಗೆ ತೆರೆದುಕೊಳ್ತದೆ. ಆದ್ರಿಂದ ಇದೇ ಅವರ ವ್ಯಕ್ತಿತ್ವ, ಅವರು ವಿಶ್ವಸಂತನಾಗಿದ್ದು. ನನಗೆ ನನ್ನಂತೆ ಇರತಕ್ಕಂಥ ಅನೇಕ ಶಿಷ್ಯರಿಗೆ, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಅಖಿಲ ಭಾರತ ಮಾಧ್ಯಮ ಮಹಾಮಂಡಲದ್ದೋ ಅಥವಾ ಇನ್ಯಾವುದೋ ಸಂಘಟನೆಯ ಕಾರ್ಯಕರ್ತನಿಗಿರುವ ಅನುಭವ ಏನು ಅಂದ್ರೆ, ಅದು ನನ್ನ ಗುರುಗಳು ಅಂತ. ಇದು ಬಹಳ ಬಹಳ ಸೂಕ್ಷ್ಮವಾದ ವಿಷಯ. ಎಲ್ಲರೂ ಏನ್ ಹೇಳ್ತಾರೆ, ನನ್ನ ಗುರುಗಳು ಹೀಗಿದ್ರು ಅಂತ, ನನ್ನ ಗುರುಗಳು ಅಂತ, ಎಲ್ರಿಗೂ ನನ್ನಮ್ಮವರು ಅಂತ ಅನಿಸ್ತಾ ಇದ್ರು. ಆದ್ರೆ ನನ್ನ ಗುರುಗಳು ಈ ಸಭೆಯಲ್ಲಿ ಕುಳಿತಾಗ ಇದು ನಮ್ಮ ಗುರುಗಳಾಗ್ತಾರೆ. ಯಾಕಂದ್ರೆ ಇಷ್ಟೆಲ್ಲ ಜನರಿಗೆ ನನ್ನ ಹಾಗೆ ಹೇಗೋ ಹಾಗೆ ಇವರೆಲ್ರಿಗೂ ಅವ್ರ ಗುರುಗಳಾಗಿದ್ದಾರೆ, ಅದೇ ನಮ್ಮ ಗುರುಗಳಾದ್ರು ಅವರು. ಆದ್ರೆ ಆ ಒಬ್ಬ ನಮ್ಮ ನನ್ನ ಗುರುಗಳು ನಮ್ಮ ಗುರುಗಳು ಅದು ವಿಶ್ವದ ಗುರುಗಳು ಅಂತ ಗುರುತಿಸ್ಲಿಕ್ಕೆ ಆಗ್ಬೇಕಾದ್ರೆ ಅದು ಬಹಳ ದೊಡ್ಡ ವಿಷಯ. ಯಾಕಂದ್ರೆ ಆ ಕಲ್ಪನೆ ನಮ್ಗೆ ಸಿಗೋದೇ ಇಲ್ಲ ಎಷ್ಟೋ ಬಾರಿ. ಪ್ರಾಯಶಃ ಅನೇಕ ಕಾರಣಗಳಿಗಾಗಿ, ನನ್ನ ವೃತ್ತಿಯ ಕಾರಣಕ್ಕಾಗಿಯೂ ಅಥವಾ ಭಾರತಾದ್ಯಂತ ಅವರ ಜೊತೆಗೆ ಅವರ ಅವರಿಂದ ಆರಂಭವಾದ ಸಂಚಾರ ಹೇಗೆ ನಮ್ಮ ಪರಮಪೂಜ್ಯ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಹೇಗೆ ನಿರಂತರವಾಗಿ ಅವರಂತೆ ಸಂಚಾರ ಮಾಡ್ತಾರೆ, ಆ ಸಂಚಾರ ಮುಗಿಯೋದೇ ಇಲ್ಲ. ಅದು ಪೇಜಾವರ ಮಠಕ್ಕೆ ಆ ಸಂಚಾರ ಅಂಟಿಕೊಂಡಿದೆ ಅಂತ ಅನ್ಕೊಳ್ತೀನಿ ನಾನು. ಆ ಸಂಚಾರ ಮುಗಿಯೋದೇ ಇಲ್ಲ ಅವರಿಗೆ. ಹಾಗೆ ವಿಶ್ವ ಪರ್ಯಟಕರಾಗಿರ್ತಕ್ಕಂಥ ಅವರ ಸಂಬಂಧ ಬಂದಿದ್ರಿಂದ ನನಗೂ ಸಾಮಾನ್ಯವಾಗಿ ತಿಂಗಳಿಗೆ ಹತ್ತು ಹನ್ನೆರಡು ದಿವಸ ನಾನು ಪ್ರವಾಸದಲ್ಲಿರ್ತೇನೆ. ಯಾವುದ್ಯಾವುದೋ ಕಾರಣಕ್ಕಾಗಿ ಎಲ್ಲೆಲ್ಲೋ ಯಾವುದ್ಯಾವುದೋ ಸಂಘಟನೆಗಳ ಸಂಸ್ಥೆಗಳ ಹಿರಿಯರ ಜೊತೆಗೆ ಅಥವಾ ರಾಜಕಾರಣಿಗಳ ಜೊತೆಗೋ ಅಧಿಕಾರಿಗಳ ಜೊತೆಗೋ ಮಾತಾಡತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಶಿಷ್ಯ ಅನ್ನೋ ಕಾರಣಕ್ಕಾಗಿ ನನ್ನ ಬಗ್ಗೆ ತುಂಬಾ ಅಭಿಮಾನ ಪ್ರೀತಿ ಮಾಡ್ತಕ್ಕಂಥ ನಾನು ನೋಡಿದ್ದೇನೆ. ಅವರ ವ್ಯಕ್ತಿತ್ವ ಅಂಥದ್ದು.
ನನ್ನ ಈ ಸಂಬಂಧವನ್ನ ಇಟ್ಟುಕೊಂಡು ಅವರು ತಿಳಿದುಕೊಂಡಾಗ ಅವರು ನನ್ನ ಬಗ್ಗೆ ತೋರತಕ್ಕಂಥ ಪ್ರೀತಿ, ವಿಶ್ವಾಸ ಇದನ್ನು ನಾನು ಅನುಭವಿಸಿದ್ದೇನೆ. ಹಾಗಾಗಿ ಅವರು ಕೇವಲ ನನ್ನ ಗುರುಗಳಲ್ಲ, ನಮ್ಮ ಗುರುಗಳಲ್ಲ, ಅವರು ವಿಶ್ವದ ಗುರುಗಳಾಗಿದ್ದರು, ವಿಶ್ವದ ಸಂತರಾಗಿದ್ದರು. ಅದನ್ನು ನಾವು ತುಂಬಾ ಅನುಭವಿಸಿ ನೋಡಿ ಬಂದಿದ್ರಿಂದ ನನಗೆ ಅದನ್ನು ಹೇಳುವ ಅಧಿಕಾರ ಇದೆ ಅಂತ ಅಂದ್ಕೊಂಡಿದ್ದೇನೆ. ಇದು ಕೇವಲ ನಮ್ಮ ದೇಶವಲ್ಲ, ಅನೇಕ ಬೌದ್ಧ ಸನ್ಯಾಸಿಗಳ ಜೊತೆಗೆ ನಾನು ಮಾತನಾಡಿದ್ದೇನೆ. ಅವರಿಗೆ ಹಿಂದೂ ಧರ್ಮದ ಪರಿಚಯವೇ ಇಲ್ಲದೆ ಇರತಕ್ಕಂಥವ್ರು. ಅಷ್ಟೇ ಅಲ್ಲ, ಅನೇಕ ಕ್ರೈಸ್ತ ಅನೇಕ ಹಿರಿಯ ಪಾತ್ರಿಗಳ ಜೊತೆಗೆ ಮಾತನಾಡಿದ್ದೇನೆ. ಈ ಎಲ್ಲ ಸಂದರ್ಭಗಳು ನಾನು ಉಲ್ಲೇಖ ಮಾಡಿದಾಗ ಅದು ಉಡುಪಿಯ ಪೇಜಾವರ ಸ್ವಾಮಿಗಳ ಪರಿಚಯ ಎಲ್ರಿಗೂ ಇದೆ. ಉತ್ತರ ದೇಶದ ಸಾಮಾನ್ಯತಃ ನಮ್ಮ ಸ್ವಾಮಿಗಳಿಗೆ ತುಂಬಾ ಹತ್ತಿರದಿಂದ ಅವ್ರು ನೋಡಿದ್ದಾರೆ. ಅಲ್ಲಿ ಬರತಕ್ಕಂಥ ಲಕ್ಷಾಂತರ ಸಂತ ಅಂದ್ರೆ ಅನೇಕ ಮಠಗಳು, ಆಶ್ರಮಗಳು, ಸಣ್ಣ ಸಣ್ಣ ದೊಡ್ಡ ದೊಡ್ಡ ಆಶ್ರಮಗಳ ಎಲ್ಲ ಪೀಠಾಧಿಪತಿಗಳಿಗೂ, ಪೀಠಾಧಿಪತಿಗಳಷ್ಟೇ ಅಲ್ಲ, ಸಾಮಾನ್ಯ ಸನ್ಯಾಸಿಗಳಿಗೂ ಉಡುಪಿಯ ಒಬ್ಬ ಸಂತ ಅಂದ್ರೆ ಅದು ಪೇಜಾವರ ಸ್ವಾಮಿಗಳೇ ಅಂತ ಗೊತ್ತವರಿಗೆ, ಬೇರೆ ಯಾರ ಹೆಸರು ಪರಿಚಯ ಇಲ್ಲ ಸರಿಯಾಗಿ. ಹಾಗಾಗಿ ಉಡುಪಿಯ ಈ ಮಧ್ವಾಚಾರ್ಯರ ಪರಿಚಯ ಅದನ್ನ ಹಳ್ಳಿ ಹಳ್ಳಿಗೂ ಉತ್ತರ ದೇಶದಲ್ಲಿ ಮಾಡತಕ್ಕಂಥ ದೊಡ್ಡ ಒಂದು ಕೀರ್ತಿ ನಮ್ಮ ಸ್ವಾಮಿಗಳು ಸಲ್ಲಿಸ್ತದೆ. ಆದ್ರಿಂದ ಅವರು ಉಡುಪಿಯ ಮಲ್ಲಿಗೆಯನ್ನ, ಈ ಮಧ್ವ ಮತದ ಒಂದು ಮಲ್ಲಿಗೆ ಗಂಧವನ್ನ ಅವರು ಇಡೀ ಜಗತ್ತಿಗೆ ತೆಗೆದುಕೊಟ್ಟು ತಲುಪಿಸಿದ್ದಾರೆ. ಎಲ್ಲ ಕಡೆ ಅವರ ಆ ಗಂಧ ಸಿಗೋ ಹಾಗೆ ಮಾಡಿದ್ದಾರೆ, ಅದರ ಪರಿಮಳ ಅನುಭವಿಸುವ ಹಾಗೆ ಮಾಡಿದ್ದಾರೆ. ಇದು ಸ್ವಾಮಿಗಳ ಹೆಗ್ಗಳಿಕೆ ಅಂತ ಹೇಳ್ತಾ ಒಂದೆರಡು ನನ್ನ ಅನುಭವಗಳನ್ನು ಹೇಳಬೇಕಾದ್ದು ನನ್ನ ಕರ್ತವ್ಯ. ಪರಮಪೂಜ್ಯ ಸ್ವಾಮಿಗಳು ಈ ಅವರು ಒಂದು ಎರಡು ಘಟನೆಗಳನ್ನು ಹೇಳ್ತೇನೆ ನಾನು, ಹೇಗೆ ಅವರ ವ್ಯಕ್ತಿತ್ವ ಅಂತ. ಪ್ರಾಯಶಃ ನಾವು ವ್ಯಾಸರಾಜರನ್ನು ಸ್ಮರಣೆ ಮಾಡ್ಕೊಳ್ತೇವೆ. ಸೋಮನಾಥ ಕವಿಯ ಅವರ ವ್ಯಾಸರಾಜರ ಪರಿಚಯವನ್ನು ನಾವು ಪಡೆದುಕೊಳ್ತೇವೆ. ವಾದರಾಜರ ಹೇಗೆ ಅವರು ಅಲ್ಲಿಯ ಚಕ್ರವರ್ತಿ ಸ್ವಾಮಿಗಳನ್ನ ವ್ಯಾಸತೀರ್ಥರನ್ನ ಬರಮಾಡಿಕೊಂಡ, ಅವರ ಆಸ್ಥಾನದಲ್ಲಿ ವ್ಯಾಸತೀರ್ಥರಿಗೆ ದೊಡ್ಡ ಗೌರವವನ್ನು ಕೊಟ್ಟ, ಅದನ್ನು ಸ್ವೀಕರಿಸಿದ ವ್ಯಾಸತೀರ್ಥರು ಹಾಗೇ ವೈರಾಗ್ಯದಿಂದ ಹೋಗಿ ತಾವು ತಮ್ಮ ತನ್ನ ಆಶ್ರಮದಲ್ಲಿ ಹೇಗಿದ್ರು ಅಂತ ಅನ್ನೋದನ್ನು ವರ್ಣನೆ ಮಾಡ್ತಾನೆ. ಈ ಎಲ್ಲ ವರ್ಣನೆಗಳನ್ನು ನಾವು ಕೇಳಿದ್ದೇವಷ್ಟೇ. ಅನೇಕ ನಮ್ಮ ಹಿರಿಯ ಪೀಠಾಧಿಪತಿಗಳು ರಾಜರಿಂದ, ಮಹಾರಾಜರಿಂದ ಗೌರವವನ್ನು ಪಡೆದಿದ್ದನ್ನು ನಾವು ಕೇಳ್ತೇವೆ. ಆದರೆ ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಈ ಒಂದು ರಾಜ ಮರ್ಯಾದೆ, ಆ ವೈಭವವನ್ನು ನಾನು ಕಣ್ಣಾರೆ ಅನೇಕ ಬಾರಿ ನೋಡಿದ್ದೇನೆ. ಅದು ಒಂದು ಘಟನೆ ಪ್ರಾಯಶಃ ತುಂಬ ಕಡಿಮೆ ಜನ ಆ ಆ ಘಟನೆ ನೋಡಿದವರು. ನನ್ನ ಸ್ನೇಹಿತ ಅನಂತ ಕೂಡ ಇಲ್ಲಿದ್ದಾರೆ. ನಾವು ಒಂದು ಆರೇಳು ಜನ ಮಧ್ಯಪ್ರದೇಶದ ರಾಜ, ಅಲ್ಲಿ ಮಧ್ಯಪ್ರದೇಶದಲ್ಲಿ ಆ ಮುಖ್ಯಮಂತ್ರಿ ಆದರು ನಮ್ಮ ಉಮಾಭಾರತಿಯವರು. ಸಾಧ್ವಿ ಉಮಾಭಾರತಿ ಮುಖ್ಯಮಂತ್ರಿ ಆದಾಗ ಆ ದಿವಸ ಅವರ ಪ್ರಮಾಣ ವಚನ ಸಂದರ್ಭ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ವಿಶೇಷ ವಿಮಾನದಿಂದ ಇಲ್ಲಿಂದ ಕರೆದುಕೊಂಡು ಹೋದ್ರು. ಬೆಂಗಳೂರಿನಿಂದ ಉಡುಪಿಗೆ ಹೋಗಿ ಉಡುಪಿಯಿಂದ ಸ್ವಾಮಿಗಳನ್ನು ಕರೆದುಕೊಂಡು ನೇರವಾಗಿ ಭೋಪಾಲಕ್ಕೆ ಹೋದರು. ಅಲ್ಲಿ ಹೋದಾಗ ಸ್ವಾಗತ ಹೇಗಿತ್ತು ಅಂತ ನೋಡಬೇಕು. ಅಲ್ಲಿ ಆ ಆ ವಿಮಾನ ನಿಲ್ದಾಣದಲ್ಲಿ ಸ್ವಾಮಿಗಳು ಯಾವ ಸಣ್ಣ ವಿಮಾನದಿಂದ ಇಳಿದ್ರೋ ಆ ವಿಮಾನ ನಿಲ್ದಾಣ ಮಧ್ಯಾಹ್ನದ ಹೊತ್ತಿನ ನಾವಲ್ಲಿ ಹೋಗಿದ್ದು. ಆ ವಿಮಾನ ನಿಲ್ದಾಣದಲ್ಲಿ ಎಲ್ಲ ಸ್ಥಗಿತಗೊಳಿಸಿ ಆ ಮಹಾದ್ವಾರದವರೆಗೆ ಈಗ ಹೇಗೆ ರೆಡ್ ಕಾರ್ಪೆಟ್ ಹಾಕಿದ್ರು ಹಾಗೆ ರೆಡ್ ಕಾರ್ಪೆಟ್ ಹಾಕಿದ್ರು. ಎರಡೂ ಕಡೆಗೆ ಪೊಲೀಸರು ನಿಂತಿದ್ರು. ಆಮೇಲೆ ಅಲ್ಲಿ ಸ್ವಾಮಿಗಳನ್ನ ಸ್ವಾಗತ ಮಾಡಲಿಕ್ಕೆ ಆ ಇಡೀ ಮಂತ್ರಿಮಂಡಲದ ಎಲ್ಲಾ ಸದಸ್ಯರು, ಮುಖ್ಯಮಂತ್ರಿಗಳಿಂದ ಹಿಡಿದುಕೊಂಡು ಇಡೀ ಚೀಫ್ ಸೆಕ್ರೆಟರಿಯಿಂದ ಹಿಡಿದುಕೊಂಡು ಎಲ್ಲ ಅಧಿಕಾರಿಗಳು ಅಲ್ಲಿ ಸಾಲಲ್ಲಿ ನಿಂತಿದ್ರು. ಸ್ವಾಮಿಗಳು ಹೋದ್ರೆ ಅವರೆಲ್ಲ ಪರಿಚಯ ಮಾಡಿಸಿ ಅವರೆಲ್ಲ ನಮಸ್ಕಾರ ಮಾಡಿದ್ರು. ಈಗ ಅಷ್ಟೇ ಅಲ್ಲ, ವಿಮಾನ ನಿಲ್ದಾಣದಿಂದ ಹಿಡಿದು ಮುಖ್ಯಮಂತ್ರಿಗಳ ಮನೆಯವರೆಗೆ ಇಡೀ ಅಲ್ಲಿಯ ಎಲ್ಲ ರಾಜದ್ವಾರ, ಅದೇನು ಮಹಾಮಾರ್ಗ ಇದೆಯಲ್ಲ, ಇಡೀ ಮಹಾಮಾರ್ಗವನ್ನ ತುಂಬಾ ತೋರಣ ತಾಳೆ ತೋರಣಗಳಿಂದ ಅಲಂಕರಿಸಿ ಸ್ವಾಮಿಗಳ ಸ್ವಾಮಿಗಳಿಗೆ ಸ್ವಾಗತದ ಫಲಕಗಳನ್ನು ಹಾಕಿದ್ರು. ಸಾಮಾನ್ಯವಾಗಿ ಮುಖ್ಯಮಂತ್ರಿ ಅದನ್ನು ಸ್ವೀಕಾರ ಮುಖ್ಯಮಂತ್ರಿಯ ಫೋಟೋಗಳಿರ್ತವೆ, ಆದರೆ ಸ್ವಾಮಿಗಳ ಸ್ವಾಗತಕ್ಕೆ ಅಂತ ದೊಡ್ಡ ದೊಡ್ಡ ಫಲಕಗಳನ್ನು ಹಾಕಿ ಸ್ವಾಮಿಗಳನ್ನು ಸ್ವಾಗತ ಮಾಡಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆ ಘಟನೆಯಲ್ಲಿ ಸ್ವಾಮಿಗಳು ಹೋಗಿ ಈಗ ಸ್ನಾನ ಮಾಡಬೇಕು, ತಡ ಆಯಿತು, ಜಪ ಮಾಡಬೇಕು ಅಂತಂದ್ರು. ಇಷ್ಟೆಲ್ಲ ಸ್ವಾಗತವನ್ನ ಮಾಡಿಸಿಕೊಂಡ ಸ್ವಾಮಿಗಳು ಅಲ್ಲಿಗೆ ಹೋದ ಮೇಲೆ ಅವರು ಮಾಡಿದ್ದೇನು ಅಂತಂದ್ರೆ, ನಮ್ಗೆ ತಡ ಆಯ್ತು, ಈಗ ಜಪ ಆಗಬೇಕು, ನಿನ್ನ ಜಪ ಬಾಕಿ ಇದೆ ಅಂತ ಹೇಳಿ ಸ್ನಾನ ಮಾಡಿ ಜಪಕ್ಕೆ ಹೋದ್ರು ಅವರು. ಕಿಂಚಿತ್ತೂ ಅದರಿಂದ ವಿಕಾರ ಇರಲಿಲ್ಲ ಅವ್ರ ಮನಸ್ಸಲ್ಲಿ. ಸ್ವಲ್ಪ ಅವ್ರ ಮನಸ್ಸಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಅವರು. ಅಷ್ಟು ಅಂದ್ರೆ ಅಷ್ಟು ನಿರ್ವ್ಯಾಜವಾಗಿ ತಮಗೆ ದೊರೆತಂತಹ ಸ್ವಾಗತವನ್ನ ಸ್ವಲ್ಪವೂ ಅದನ್ನು ಹಂಚಿಕೊಳ್ಳದೇನೆ ಹೋಗಿ ಸ್ನಾನ ಮಾಡಿ ಮತ್ತೆ ಅವರು ಜಪ ಮಾಡ್ತಾ ಕೂತ್ಕೊಂಡ್ರು ಅಂತ ಅದು ಸ್ವಾಮಿಗಳ ವ್ಯಕ್ತಿತ್ವವನ್ನು ನಮಗೆ ತಿಳಿಸ್ಕೊಡ್ತದೆ. ಕಿಂಚಿತ್ತೂ ಅದರಲ್ಲಿ ವಿಕಾರವಾಗ್ತಾ ಇರಲಿಲ್ಲ. ಅಂತಹ ದೊಡ್ಡ ಸ್ವಾಮಿಗಳನ್ನು ನಾವು ನೋಡಿದ್ದೇವೆ. ಈ ಸ್ವಾಮಿಗಳ ಇನ್ನೊಂದು ವ್ಯಕ್ತಿತ್ವ ಅಂತಂದ್ರೆ, ನಾನು ಗೋವಿಂದಪುರಕ್ಕೆ ಹೋಗಿದ್ದೇನೆ. ಗೋವಿಂದಪುರದಲ್ಲಿ, ಗೋವಿಂದಪುರ ಅಂತ ವಿಜಯ ವಿಜಯನಗರ ವಿಜಯ ವಿಜಾಪುರದ ಹತ್ತಿರದಲ್ಲಿ. ಆಗ ಅಲ್ಲಿ ಇಡೀ ಗೋವಿಂದಪುರದ ಸಂಪೂರ್ಣ ನಾಶವಾಗಿ ಹೋಗಿದ್ದ ಹಳ್ಳಿಯನ್ನ ಪುನಃ ಕಟ್ಟಿದ್ದನ್ನು ನಾನು ಅಲ್ಲಿರ್ತಕ್ಕಂಥ ಹಳ್ಳಿಯ ಜನರ ಮುಕ್ತ ಭಾವಗಳನ್ನ, ಸ್ವಾಮಿಗಳು ಹೋದಾಗ ಅವರು ನೀಡಿದ ಸ್ವಾಗತವನ್ನ, ಸ್ವಾರಸ್ಯ ಅಂದ್ರೆ ಅವರಿಗಿದ್ದ ರಾಜ ಮರ್ಯಾದೆಯೂ ಅವರಿಗಾಗಿದೆ. ಆ ಹಳ್ಳಿಯ ಸಣ್ಣ ಜಾಗದಲ್ಲಿ ನಡೆದುಕೊಂಡು ಹೋಗಿ ಆ ಹಳ್ಳಿಯ ಜನಗಳು ಸ್ವೀಕರಿಸ ಮುಕ್ತ ಭಾವದಿಂದ ಸ್ವಾಗತ ಮಾಡಿದ್ದನ್ನು ನೋಡಿದ್ದೇವೆ. ಆ ಎರಡೂ ಸಂದರ್ಭದಲ್ಲಿ ಹಾಗೆ ಅಷ್ಟೇ ಪ್ರೀತಿಯಿಂದ ಅವರ ಸ್ವಾಗತವನ್ನು ಅವರು ಸ್ವೀಕಾರ ಮಾಡ್ತಾ ಇದ್ರು. ಆ ಹಂಸಲದೇವಿಗೆ ನಾನು ಹೋಗಿದ್ದೆ. ಹಂಸಲದೇವಿ ಅಂದ್ರೆ ಸ್ವಾಮಿಗಳು ಎಪ್ಪತ್ತರ ದಶಕದಲ್ಲಿ ಇಡೀ ಹಳ್ಳಿಯೇ ಮುಳುಗಿ ಹೋಗಿದ್ದನ್ನ, ಆ ಹಳ್ಳಿಯನ್ನ, ಅಲ್ಲಿ ಕೃಷ್ಣನ ಮಂದಿರ ಇದೆ, ಆ ಪೂರ್ವದಲ್ಲಿ ಪೂರ್ವದ ಸಮುದ್ರ ತೀರದಲ್ಲಿ ಕೃಷ್ಣನ ಮಂದಿರ ಇದೆ. ಆ ಕೃಷ್ಣ ಮಂದಿರದಲ್ಲಿ ಅವರು ಆಶ್ರಯನ ಪಡೆದು ಅಲ್ಲಿ ಜನಗಳು ಬದುಕಿದ್ರು. ಎಲ್ಲ ಹಳ್ಳಿಯ ಸಂಪೂರ್ಣ ನಾಶವಾಗಿ ಹೋಗಿತ್ತು. ಅಲ್ಲಿಯ ವಿಜಯವಾಡದ ಹಿರಿಯ ಒಬ್ಬ ನಾಗರಿಕರು ಹೇಳಿದ್ರು ನನಗೆ, ಇಲ್ಲಿಂದ ಯಾರೂ ಪೊಲೀಸರೇ ನಡೆದುಕೊಂಡು ಹೋಗಿರ್ಲಿಲ್ಲ. ಆ ಹೊತ್ತಿನಲ್ಲಿ ಸ್ವಾಮಿಗಳು ಆ ಕೆಸರಿನಲ್ಲಿ ಕಾಲನ್ನಿಟ್ಟು ಐದಾರು ಕಿಲೋಮೀಟರ್ಗಳ ಕಾಲ ನಡೆದುಕೊಂಡು ಹೋಗಿ ಹಳ್ಳಿಯ ಜನರಿಗೆ ಆಹಾರವನ್ನು ಕೊಟ್ಟು ಅವರು ನೋಡ್ಕೊಂಡು ಬಂದ್ರು ಅಂತ ಹೇಳಿದ್ರು. ಅಂಥ ಒಂದು ದುರ್ಘಟನೆ ಅಂದ್ರೆ ಅಲ್ಲಿ ಹಳ್ಳಿ ಜನರು ನೋಡಬೇಕು ಅನ್ನುವ, ಅವರಿಗೆ ಆಸರೆ ಕೊಡಬೇಕು ಅನ್ನುವ ಒಂದು ಭಾವ, ಆ ಕಾರುಣ್ಯ, ಆ ದಯೆ, ತಮ್ಮ ಎಲ್ಲ ಕಷ್ಟಗಳನ್ನು ಮರೆತು ಅಲ್ಲಿ ಹೋಗಿ ಅವರನ್ನು ನೋಡಿ ಆಮೇಲೆ ಅವರಿಗೆ ಒಂದು ಮನೆಯನ್ನು ಮಾಡಿಕೊಟ್ರು. ಆ ಎಲ್ಲ ಮನೆ ಮಾಡಿದ ಮೇಲೆ ನಾನು ಹೋಗಿದ್ದೆ. ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಅಲ್ಲಿ ಹೋಗಿದ್ದೆ ನಾನು. ಅಷ್ಟೊತ್ತಿಗೆ ಮರೆತಿಬಿಟ್ಟಿರ್ಬೇಕು ಅಲ್ಲಿ ಜನಗಳು. ಆದರೆ ನಾನು ಹೋಗಿ ಅವರಿಗೆ ಈ ಫೋಟೋ ತೋರಿಸಿದ ತಕ್ಷಣ ಕೆಲವು ಮನೆಗಳಲ್ಲಿ ಕೆಲವು ಫೋಟೋಗಳಿತ್ತು. ಯಾರ ಫೋಟೋಗಳಿದ್ರು ಗೊತ್ತಾ? ಉಡುಪಿಯ ಕೃಷ್ಣನ ಫೋಟೋ ಇದ್ವು ಅಲ್ಲಿ. ಉಡುಪಿಯ ಕೃಷ್ಣನ ಫೋಟೋಗಳನ್ನ ಅವ್ರು ಎಲ್ಲರೂ ಕೊಟ್ಟಿದ್ರಂತೆ, ಇದು ನಿಮ್ಮ ಮನೇಲಿ ಇಟ್ಕೊಳ್ಬೇಕು ಅಂತ. ಅಲ್ಲೆಲ್ಲ ಇಟ್ಕೊಂಡಿದ್ರು ಆ ಮನೆಗಳಲ್ಲಿ. ಆ ಹಳ್ಳಿಯ ಹಿರಿಯ ವೃದ್ಧರೆಲ್ಲ ಸ್ವಾಮಿಗಳು ಬಂದಿದ್ದು, ಅವ್ರು ನಮ್ಮ ಜೊತೆಗೆ ಮಾತನಾಡಿದ್ದು ಅದನ್ನೆಲ್ಲ ನೆನಪಿಸ್ಕೊಂಡ್ರು. ಹೀಗಾಗಿ ಅವ್ರು ಮತ್ತೊಮ್ಮೆ ಬರಬೇಕು ಸ್ವಾಮಿಗಳು ಅಂತ ಕೇಳ್ಕೊಂಡ್ರು ನನ್ನ ಹತ್ರ. ಅವ್ರಿಗೆ ಹೇಳಿ ಸ್ವಾಮಿಗಳಿಗೆ ಮತ್ತೊಮ್ಮೆ ಇಲ್ಲಿ ಬರಬೇಕು ಸ್ವಾಮಿಗಳು ಅಂತ. ಅಂದ್ರೆ ಸ್ವಾಮಿಗಳು ತಾವು ಮಾಡಿದ ಉಪಕಾರವನ್ನ ಮತ್ತೆ ಅಲ್ಲಿ ಹೋಗಿ ಯಾವತ್ತೂ ಅವ್ರು ಹೋಗಿರ್ಲಿಲ್ಲ. ಅಂದ್ರೆ ಹೀಗೆ ಲೋಕೋಪಕಾರ ಮತ್ತು ದಯೆ, ಸಮಾಜ ಸೇವೆ, ಇದರಲ್ಲಿ ಸ್ವಾಮಿಗಳನ್ನ ಅದು ತುಂಬಾ ತುಂಬಾ ಹೃದಯದಿಂದ ಅವರು ಮಾಡ್ತಾ ಇದ್ರು. ಅದು ಯಾರ ಪ್ರೀತಿಗಾಗೂ ಅಲ್ಲ, ಕೇವಲ ಭಗವಂತನ ಪ್ರೀತಿಗೆ ಅನ್ನುವ ದೃಷ್ಟಿಯಿಂದ ಮಾಡ್ತಾ ಇದ್ದನ್ನ ನಾವು ಸ್ವಂತ ಅನುಭವಿಸಿದ್ದೇವೆ. ಅಂಥ ಗುರುಗಳ ಈ ದಿವ್ಯ ಸ್ಮರಣೆ ಅದು ನಮಗೆ ದೊಡ್ಡ. ಇನ್ನೊಂದು ಅವರ ವ್ಯಕ್ತಿತ್ವ ಅಂದ್ರೆ, ನಾವು ಅಂದ್ಕೊಳ್ತೀವಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಾಗ ಅವರಿಗೆ ಆನಂದ ಆಗ್ತಾ ಇತ್ತು ಅಂತ. ಇಲ್ಲ, ಅವ್ರಿಗೆ ಸಣ್ಣ ಸಣ್ಣ ವಿಷಯಗಳಲ್ಲಿ ಬಹಳ ಆನಂದ. ಯಾರಿಗೋ ಮಾಡಿದ ಸಣ್ಣ ಅವ್ರ ಮನೆ, ಈಗ ನನಗೆ ಜ್ಞಾಪಕ ಇದೆ, ಪ್ರಾಯಶಃ ನಮ್ಮ ವಿದ್ಯಾಪೀಠದಲ್ಲಿರ್ತಕ್ಕಂಥ ಯಾರ ಸಣ್ಣ ಮದು ಮನೆಯ ಮದುವೆ ಪ್ರಸಂಗದಲ್ಲಿ ಹೋಗೋದಿಲ್ಲ ಅಂತಿಲ್ಲ ಅವರು. ಎಷ್ಟೋ ಬಾರಿ ಎರಡೆರಡು ದಿವಸಗಳ ಪ್ರವಾಸ ಮಾಡಿಕೊಂಡು ಕಷ್ಟಪಟ್ಟು ಒಂದು ಮದುವೆ ಪ್ರಸಂಗ ಮನೆಯಲ್ಲಿ ಅವ್ರ ಮನೆಗೆ ಹೋಗಿ ಅವ್ರಿಗೆ ಆಶೀರ್ವಾದ ಮಾಡಿ ಬರ್ತಾ ಇದ್ರು. ಬೆಂಗಳೂರಿಂದ ಏರ್ಪೋರ್ಟ್ ಹೋಗುವ ಸಂದರ್ಭದಲ್ಲಿ ತನ್ನ ಶಿಷ್ಯನ ಒಬ್ಬ ತಂದೆ ಆ ಕೃಷ್ಣ ಸೇವಾಶ್ರಮದಲ್ಲಿ ಅವರು ಅಡ್ಮಿಟ್ ಆಗಿದ್ದಾರೆ ಅಂತ ಗೊತ್ತಾಗಿ ವಿಮಾನಕ್ಕೆ ಹತ್ತು ನಿಮಿಷ ತಡವಾಗಿ ಹೋದ್ರೂ ಪರವಾಗಿಲ್ಲ, ಅಲ್ಲಿಂದ ಹೋಗಿ ಕೃಷ್ಣ ಸೇವಾಶ್ರಮಕ್ಕೆ ಹೋಗಿ ಅವ್ರು ಹೋಗ್ತಾ ಇದ್ರು. ಅಂದ್ರೆ ಅಷ್ಟು ಅವರ ಎಷ್ಟು ನನಗೆ ಗೊತ್ತಿದೆ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಜನಗಳು ಹೇಗೆ ಯೋಚನೆ ಮಾಡ್ತೀವಿ ನಾವು ಅಂತ. ಆದ್ರೆ ಅವರ ಯೋಚನೆ ಬೇರೆ ಆಗಿತ್ತು. ಅದು ಅವರ ತುಂಬಾ ಸಹಜವಾಗಿ ನನ್ನ ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಅವರು ಒಬ್ಬ ಸನ್ಯಾಸಿಗಳಿಗೆ ಅರ್ಥ, ಈ ಒಂದು ಪರಿಸ್ಥಿತಿ ಗೊತ್ತು, ಗೃಹಸ್ಥರ ಜೀವನದ ಸಮಸ್ಯೆಗಳ ಅರಿವೇ ಸನ್ಯಾಸಿಗಳಿಗೆ ಇರಬಾರ್ದು, ಇರೋದಿಲ್ಲ ಸಾಮಾನ್ಯವಾಗಿ, ಯಾಕೆಂದ್ರೆ ಅವ್ರಿಗೆ ಒಂದು ಪ್ರಪಂಚವೇ ಬೇರೆ ಇರ್ತದೆ. ಆದ್ರೆ ನಮ್ಮ ಸ್ವಾಮಿಗಳು ನಮ್ಮ ಗೃಹಸ್ಥ ಶಿಷ್ಯರು ಹೋದಾಗ ಅವರ ಮನೆಯಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳೋ ರೀತಿ, ಏನ್ ಕೇಳ್ತಾ ಇದ್ರು ಗೊತ್ತಾ ಎಷ್ಟೋ ಬಾರಿ, ನೀನು ಮನೇಲಿ ಊಟಕ್ಕೆ ಏನ್ ಮಾಡ್ತಾ ಇದೀಯಾ ಅಂತ.
ಸಣ್ಣ ವಿಷಯ, ಸಣ್ಣ ಮಠಗಳಲ್ಲಿ ಊಟದ ಪ್ರಶ್ನೆ ಇರಬಾರ್ದು, ಯಾಕಂದ್ರೆ ಮಠದಲ್ಲಿ ಯಾವತ್ತೂ ಊಟ ಇರ್ತದೆ, ದೊಡ್ಡ ವಿಷಯವಲ್ಲ. ಆದ್ರೆ ಯಾವುದೋ ಒಂದು ಪ್ರಸಂಗದಲ್ಲಿ ತುಂಬಾ ಕಷ್ಟದಲ್ಲಿರುವ ಗೃಹಸ್ಥನ ಮನೆಯಲ್ಲಿ ನೀನು ಊಟಕ್ಕೆ ಹೇಗೆ ಮಾಡ್ತಾ ಇದ್ದೀಯ ಅನ್ನೋ ಕ್ವಶ್ ಪ್ರಶ್ನೆಯನ್ನು ಅವ್ರು ಕೇಳ್ತಾ ಇದ್ರು. ಅಂದ್ರೆ ಎಷ್ಟು ಸಹಜವಾಗಿ ಅವನಿಗಿರುವ ಸಮಸ್ಯೆಗಳು, ಅದಕ್ಕೇನು ಪರಿಹಾರ ಇರಬಹುದು ಅಂತ ಯೋಚನೆ ಮಾಡ್ತಕ್ಕಂಥ ಒಂದು ಸಣ್ಣ ದೊಡ್ಡ ಹೃದಯ ಆ ಸ್ವಾಮಿಗಳದ್ದಾಗಿತ್ತು. ಆದ್ರಿಂದ ವಿಶ್ವಸಂತನಾಗೋದು ಕೇವಲ ಪ್ರಸಿದ್ಧನಾಗೋದ್ರಿಂದ ಆಗೋದಿಲ್ಲ. ವಿಶ್ವಸಂತನಾಗೋದು ಎಲ್ಲರ ಮನದೊಳಗೆ ಮನೆ ಮಾಡುವ ಸಂತ ವಿಶ್ವಸಂತನಾಗ್ತಾನೆ. ಅಂಥ ದೊಡ್ಡ ಸಂತರು ನಮ್ಮ ಸ್ವಾಮಿಗಳು ಅಂತ ಹೇಳ್ತಾ, ನಮ್ಮ ಪರಮ ಪೂಜ್ಯ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಅಂಥದೇ ಆ, ನಾನು ಅನೇಕ ಸಂವಾದಗಳನ್ನು ದೊಡ್ಡ ಗುರುಗಳು ಮಾಡಿದ್ದನ್ನು ನೋಡಿದ್ದೇನೆ. ಜೊತೆಗೆ ದೊಡ್ಡ ದೊಡ್ಡ ಪತ್ರಕರ್ತರ ಜೊತೆಗೆ, ಹುಡುಗರ ಜೊತೆಗೆ ಆ, ಥಟ್ಟನೆ ಉತ್ತರ ಕೊಡ್ತಾ ಇದ್ರು. ನಾನು ಕಳೆದ ವರ್ಷ ಒಂದು ಬಾರಿ, ಅದು ಪ್ರಾಯಶಃ ನನ್ನ ಮೊದಲ ಅವರ ಜೊತೆಗೆ ಒಂದು ಸಣ್ಣ ಪ್ರವಾಸ ಅಂತ ಹೇಳ್ಬೋದು. ಡೆಲ್ಲಿ I I ಟಿನಲ್ಲಿ ಒಂದು ಸಂವಾದ ಇತ್ತು. ಅಲ್ಲಿ ನೀವ್ಯಾರು ಬಂದಿಲ್ಲ ಅಂದ್ರೆ ನಾನು ಒಬ್ಬ ಸಾಕ್ಷಿ ಆದ್ರಿಂದ ಹೇಳ್ತಾ ಇದ್ದೇನೆ. ಆ, ಡೆಲ್ಲಿ I I ಟಿನಲ್ಲಿ ಸ್ವಾಮಿಗಳನ್ನ ಒಂದು ಸಂವಾದಕ್ಕೆ ಕರೆದ್ರು. ಅಲ್ಲೊಂದು ಐವತ್ತು ಜನ ಹುಡುಗರು, ಎಲ್ಲ ತುಂಬ ಫಾರ್ವರ್ಡ್ ಥಿಂಕಿಂಗ್ ಮತ್ತೆ ವಿಷಯಗಳನ್ನು ತಿಳಿದುಕೊಳ್ಬೇಕನ್ನೋರು, ಧಾರ್ಮಿಕ, ರಾಜಕೀಯ ಎಲ್ಲ ವಿಧಗಳನ್ನು ಪ್ರಶ್ನೆಗಳನ್ನು ಮಾಡಿದ್ರು ಅವರು. ಆದ್ರೆ ಸ್ವಾಮಿಗಳು ಎಷ್ಟು ಚೆನ್ನಾಗಿ, ಅಂದ್ರೆ ದೃಢವಾಗಿ, ಸ್ಪಷ್ಟವಾಗಿ, ತುಂಬಾ ದೀರ್ಘದೃಷ್ಟಿಯ ಉತ್ತರಗಳನ್ನು ಹೇಳಿದ್ರು ಅಂತಂದ್ರೆ, ತಕ್ಷಣ ಒಂದು ಸ್ವಲ್ಪ ಯೋಚನೆ ಮಾಡದೆ ಅವ್ರು ಹೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಗ ಅಲ್ಲಿಯ ಮಕ್ಕಳು I I ಟಿಲಿ ಓದ್ತಕ್ಕಂಥ ಬೆಸ್ಟ್ ಬ್ರೇನ್ಸ್ ಅಂತ ಹೇಳ್ತೀವಲ್ಲ, ಅದು I I T ಡೆಲ್ಲಿಯಲ್ಲಿ ಬಹಳ ಸೂಕ್ಷ್ಮವಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ಸ್ವಾಮಿಗಳು ಆ ಸಭೆಯನ್ನ ಹ್ಯಾಂಡಲ್ ಮಾಡಿದ ರೀತಿ ನೋಡಿದಾಗ ನನಗೆ ಪುನಃ ವಿಶ್ವೇಶ ತೀರ್ಥರೇ ಇಲ್ಲಿದ್ದಾರೆ ಅಂತ ಅಂತ ನನಗೆ ಭಾವನೆ ಬಂತು. ಆದ್ರಿಂದ ವಿಶ್ವೇಶ ತೀರ್ಥರ ಸಮಾರಾಧನೆ ಸಂದರ್ಭದಲ್ಲಿ ನಾವು ಅವರನ್ನ ಕಳೆದುಕೊಂಡೇ ಇಲ್ಲ. ಯಾಕೆಂದ್ರೆ ವಿಶ್ವಪ್ರಸನ್ನ ತೀರ್ಥ ರೂಪದಲ್ಲಿ ಅವರೇ ಇದ್ದಾರೆ, ಅವರು ಇದ್ದು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂತನ್ನುವ ಭರವಸೆ ವಿಶ್ವಾಸದೊಂದಿಗೆ ನನ್ನ ಈ ಮಾತುಗಳನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.
ಗುರುಗಳ ಗುಣವನ್ನ ತಾವು ಸಂಪೂರ್ಣವಾಗಿ ಮೈಗೂಡಿಸಿಕೊಂಡವರು. ವಿಶ್ವವಿದ್ಯಾಲಯದ ಕುಲಪತಿಗಳಾದರೂ ಕೂಡ ತಾವು ಯಾವುದೇ ಗತ್ತು ಇತ್ಯಾದಿಗಳನ್ನು ತೋರಿಸದೆ ಬಹಳ ಮೃದುವಾಗಿ ಎಲ್ಲರ ಜೊತೆ ಹೊಂದಿಕೊಂಡು ಮಾತಾಡಿದ್ದಾರೆ. ಅವರಿಗೆ ನಮ್ಮ ಗುರುಗಳು ಅನುಗ್ರಹವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಪ್ರವೀಣ್ ಗೋಡ್ಖಿಂಡಿಯವರು ಹಾಗೂ ಜಯತೀರ್ಥ ಮೇವಂಡಿಯವರ ಜುಗಲ್ಬಂದಿ ಕಾರ್ಯಕ್ರಮ ನಡೆಯಲಿದೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹಾಗೂ ಸಮ್ಮಾನ ಕಾರ್ಯಕ್ರಮ ಅನ್ನುವಂಥದ್ದಿದೆ. ಮಾತೆಯರಿಗೆಲ್ಲರಿಗೂ ಬಹಳ ಮುಖ್ಯವಾಗಿ ಹೇಳಬೇಕು, ಉಪಹಾರದ ವ್ಯವಸ್ಥೆಯೂ ಕೂಡ ಇದೆ. ಮನೆಗೆ ಹೋಗಿ ಮತ್ತೆ ಒಲೆ ಹಚ್ಚಿ ಶುರು ಮಾಡಬೇಕು ಅನ್ನುವಂಥ ತಲೆಬಿಸಿಯೂ ಕೂಡ ಇಲ್ಲ. ಎಲ್ಲದರಲ್ಲೂ ಕೂಡ ತಾವೆಲ್ಲ ಭಾಗಿಯಾಗುವವರಿದ್ದೀರಿ.
ಈಗ ಟಿ ನಾರಾಯಣ ಭಟ್ರವರ ಕಂಡವರ ಮನದಲ್ಲಿ ಶ್ರೀ ವಿಶ್ವೇಶತೀರ್ಥರು ಭಾವಾಂತರಂಗದ ನುಡಿಬಿಂದುಗಳು ಅನ್ನುವಂತಹ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದರ ಬಗ್ಗೆ ಜನಮಾನಸದಲ್ಲಿ ಇದ್ದದ್ದನ್ನ ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಆ ಪುಸ್ತಕವನ್ನು ಗುರುಗಳು ಬಿಡುಗಡೆ ಮಾಡಿದ್ದಾರೆ. ಈಗ ಸನ್ಮಾನ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಮೊದಲಿಗೆ ಶ್ರೀಯುತ ಕೆ ಜಯರಾಜ್ರವರು.